ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ ನಾಲ್ಕನೇ ದಿನದ ಯೋಗವಾಗಿದೆ. ನಾವು ಸಾಕಾರ ಲೋಕದಲ್ಲಿ ಸಾಕಾರ ದೇಹದ ಭ್ರುಕುಟಿಯಲ್ಲಿ ಬಿಂದುವನ್ನು ಗಮನಿಸೋಣ. ಆನಂತರ ಬಿಂದುವಿನ ಸುತ್ತ ಹತ್ತು ಅಡಿ ದೂರಕ್ಕೆ ಹರಡಿರುವಂತಹ ನನ್ನದೇ ಆದ ದೊಡ್ಡದಾದ ಸೂಕ್ಷ್ಮ ಶರೀರವನ್ನು ಗಮನಿಸೋಣ. ಆತ್ಮನ ಸದ್ಗುಣಗಳು ಅಂದರೆ ಆನಂದ, ಜ್ಞಾನ, ಶಾಂತಿ, ಪ್ರೇಮ, ಸುಖ, ಪವಿತ್ರತೆ ಮತ್ತು ಶಕ್ತಿ, ಈ ಏಳು ಗುಣಗಳು ನಿಧಾನವಾಗಿ ಬಿಂದುರೂಪಿ ಆತ್ಮನಿಂದ ಹತ್ತು ಅಡಿ ದೊಡ್ಡದಾಗಿರುವಂತಹ ನನ್ನದೇ ಆದ ಸೂಕ್ಷ್ಮ ಶರೀರಕ್ಕೆ ಹರಡುತ್ತಿದೆ ಮತ್ತು ಇಡೀ ಸೂಕ್ಷ್ಮ ಶರೀರ ಕೇವಲ ಬೆಳ್ಳಗಿನ ಬೆಳಕಿನ ಆತ್ಮನ ಕಿರಣಗಳಿಂದ ತುಂಬಿದೆ ಎಂಬುದನ್ನು ಗಮನಿಸೋಣ. ನಿಧಾನವಾಗಿ ಈ ಸೂಕ್ಷ್ಮ ಶರೀರದಿಂದ ಬೆಳ್ಳಗಿನ ಬೆಳಕು ಇಡೀ ರೂಮನ್ನು, ಇಡೀ ಮನೆಯನ್ನು, ಇಡೀ ರಾಜ್ಯವನ್ನು, ದೇಶವನ್ನು, ಇಡೀ ವಿಶ್ವವನ್ನೇ ವ್ಯಾಪಿಸಿದೆ ಎಂದು ಭಾವಿಸೋಣ. ಈಗ ನಾನಾತ್ಮ ಫರಿಷ್ಠಾ ರೂಪದಲ್ಲಿ ಸೂಕ್ಷ್ಮ ಶರೀರದ ಜೊತೆಗೆ ಸೂಕ್ಷ್ಮ ವತನಕ್ಕೆ ಹೋಗುತ್ತಿದ್ದೇನೆ. ಬೆಳ್ಳಗಿನ ಸೂಕ್ಷ್ಮವತನದಲ್ಲಿ ನಾನು ನನ್ನ ಸೂಕ್ಷ್ಮ ಶರೀರದ ಪ್ರಕಾಶವನ್ನು ಹರಡಿ ಇನ್ನೂ ಹೆಚ್ಚು ಹೆಚ್ಚು ಪ್ರಕಾಶಮಾನವಾಗುವಂತೆ ಮಾಡುತ್ತಿದ್ದೇನೆ ಎಂದು ಭಾವಿಸೋಣ. ಇದೇ ಸ್ಮೃತಿಯಲ್ಲಿ ಬಹಳ ಹೊತ್ತು ನಾವು ಇರೋಣ. ಇದು ಇಂದಿನ ಯೋಗ. ಅನಂತರ ಬರೆಯುವುದಕ್ಕಾಗಿ ಅದೇ ಸ್ವಮಾನ ಇರುತ್ತೆ. ನಾನು ಸಂಪೂರ್ಣ ಅವ್ಯಕ್ತ ಫರಿಷ್ಠ ಆಗಿರುವ ಆತ್ಮ ಆಗಿದ್ದೇನೆ. ಇನ್ನು ವ್ಯವಹಾರಕ್ಕೆ ಒಂದು ಮಾತು. ಜ್ಞಾನಕ್ಕೆ ಬಂದ ನಂತರ ನಮಗೆ ಬಾಬಾರವರು ಅನೇಕ ವಿಘ್ನ ವಿಘ್ನಗಳನ್ನು ವಿನಾಶ ಮಾಡಿರ್ತಾರೆ. ಅದರಿಂದಾಗಿ ನಮ್ಮ ಜೀವನ ತಕ್ಕ ಮಟ್ಟಿಗೆ ಮಧುರವಾಗಿ ನಡೆಯುತ್ತಾ ಹೋಗುತ್ತೆ. ಆದರೆ ನೆನಪಿರಲಿ ಆತ್ಮೀಯರೇ, ಜೀವನ ನಡೀತಾ ಇರೋದು ಮಧುರವಾಗಿ ಈ ಪಾತ್ರದ್ದು.
ನಾನಿರುವ ಪಾತ್ರದ ಜೀವನ ಮಧುರವಾಗಿ ನಡೀತಿದೆ, ನಾನಿರುವ ಪಾತ್ರದ ಸಂಬಂಧಿಗಳು, ಪಾತ್ರದ ದೇಹ, ಪಾತ್ರದ ಹಣಕಾಸಿನ ವ್ಯವಸ್ಥೆ, ಶೈಕ್ಷಣಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಇವೆಲ್ಲವೂ ಸರಿಯಾಗಿದೆ ಅಂದರೆ ಪಾತ್ರ ಪರ್ಫೆಕ್ಟ್ ಆಗಿದೆ. ಅಲ್ಲಿಗೆ ನನ್ನ ಪಯಣ ಮುಗಿಯಲ್ಲ. ನನ್ನ ಆತ್ಮ ಪರ್ಫೆಕ್ಟ್ ಆಗಬೇಕು, ನನ್ನ ಆತ್ಮ ಸಂಪೂರ್ಣತೆ ಹತ್ರ ಹೋಗಬೇಕು. ಹಾಗಾಗಿ ನಮ್ಮ ಜೀವನ ನಿರ್ವಿಘ್ನವಾಗಿ ನಡೀತಾ ಇದೆ ಅಂದ ತಕ್ಷಣವೇ ನನ್ನ ಪುರುಷಾರ್ಥ ಮುಗೀತು ಅಥವಾ ನಾನೆಲ್ಲೋ ದೊಡ್ಡ ಪುರುಷಾರ್ಥ ಮಾಡ್ತಾಯಿದ್ದೀನಿ ಅಂತ ಅಂದ್ಕೋಬೇಡಿ. ಆತ್ಮನ ಏಳು ಗುಣಗಳ ಸ್ವರೂಪದಲ್ಲಿ ಸ್ಥಿತರಾಗುವುದು ಅಭ್ಯಾಸ ಆಗೋವರೆಗೂ ನಮ್ಮ ಪುರುಷಾರ್ಥ ಮುಗಿಯೋದಿಲ್ಲ. ನಮ್ಮ ಪುರುಷಾರ್ಥದಿಂದ ಜೀವನ ಸುಮಧುರವಾಗಿದೆ ಅಂತ ಅಂದ್ಕೊಳ್ಳೋದಕ್ಕಿಂತ ಪುರುಷಾರ್ಥ ಇನ್ನೂ ಇದೆ ಎಂದುಕೊಂಡು ಮುಂದೆ ಸಾಗಬೇಕು, ನಿಂತ ನೀರಾಗಬಾರದು. ಪಾತ್ರಕ್ಕೆ ಸಿಕ್ಕಿರುವಂತಹ ಸೌಲಭ್ಯಗಳು ಕಂಫರ್ಟ್ ಝೋನ್ ಅನ್ ನಮಗೆ ಕೊಡುತ್ತೆ, ಆದರೆ ಅದು ನಮ್ಮ ಅಂತಿಮ ಘಟ್ಟ ಅಲ್ಲ ಅನ್ನೋದು ನೆನ್ಪಿಟ್ಕೋಬೇಕು. ಇದೇ ವ್ಯವಹಾರದಲ್ಲಿ ನಾವು ನೋಡಬೇಕಾಗಿರೋದು. ಬಾಬಾ ನನ್ನ ಜೀವನ ಚೆನ್ನಾಗಿ ಮಾಡಿದ್ರು, ಬಾಬಾ ನನಗೆ ಒಳ್ಳೆ ಹಣಕಾಸಿನ ವ್ಯವಸ್ಥೆ ಮಾಡಿಕೊಟ್ರು, ತೊಂದರೆಗಳನ್ನು ತೆಗೆದ್ರು, ಹಾಗಾಗಿ ನನ್ನ ಪುರುಷಾರ್ಥ ಚೆನ್ನಾಗಿದೆ ಅಂದು ಅನ್ ಎಂದುಕೊಂಡು ನಾವು ನಿಲ್ಲಬಾರದು. ಈ ಕಂ ಕಂಫರ್ಟ್ ಝೋನನ್ನು ಕೊಟ್ಟಿರೋದು, ಈ ಸೌಲಭ್ಯಗಳನ್ನ ಕೊಟ್ಟಿರೋದು ಹೆಚ್ಚು ಹೆಚ್ಚಿನ ಪುರುಷಾರ್ಥ ನಾನು ಆತ್ಮ ಮಾಡಲಿ ಅಂಥೇಳಿ ಅದನ್ನು ಮರಿಬಾರ್ದು. ನಾನು ಪುರುಷಾರ್ಥ ಏನೋ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಇದೆಲ್ಲ ಸಿಕ್ಕಿದೆ ಅಂದ್ಕೋಬಾರ್ದು. ಓಕೆ, ಓಂ ಶಾಂತಿ.